ಸಾಮೂಹಿಕ ವಿವಾಹದಲ್ಲಿ ಇಲ್ಲಿವರೆಗೆ 156 ಜನ ಇಲ್ಲಿ ಜೋಡಿಗಳು ನೋಂದಣಿ ಮಾಡಿಸಿದ್ದಾರೆ. ಇದು ಯಾವುದೇ ಧರ್ಮ ಅಂತ ಇಲ್ಲ, ಎಲ್ಲ ಇದ್ದಾರೆ. ಇದರಲ್ಲಿ ಪರಿಶಿಷ್ಟ ಜಾತಿಯವರು 84 ಜೋಡಿ, ವೀರಶೈವ ಲಿಂಗಾಯತರು 3 ಜೋಡಿ, ಪರಿಶಿಷ್ಟ ಪಂಗಡ 22 ಜೋಡಿ, ಹಿಂದುಳಿದ ವರ್ಗ 22 ಜೋಡಿ, ಅಂತರ್ಜಾತಿ ವಿವಾಹ 24 ಜೋಡಿ, ಅಂತರ್ಧರ್ಮ ಅದೊಂದು ಜೋಡಿ ಇದೆ. ಈ 156 ಜೋಡಿಗಳಲ್ಲಿ ವಿಶೇಷವಾಗಿ ತಮಿಳುನಾಡಿನ ಜೋಡಿಗಳು 18, ವಿಶೇಷ ಚೇತನರು ಇಬ್ಬರೂ ವಿಶೇಷ ಚೇತನರಾಗಿದ್ದಾರೆ, ಅವರು 3 ಜೋಡಿ, ವಿಧವೆ ಮತ್ತು ವಿದುರ ಇವ್ರದ್ದೊಂದು ಜೋಡಿ ಇದೆ. ಇವು ಭಾಳ ವಿಶೇಷವಾದಂಥ. ನಾವು ಯಾವುದೇ ಇಲ್ಲಿ ಸಾಮೂಹಿಕ ಮದುವೆಗೆ ಇಲ್ಲಿ ನಾವು ರಿಜಿಸ್ಟರ್ ಮಾಡಿಸ್ಕೊಳ್ಬೇಕಾದ್ರೆ ಇದಕ್ಕೆ ಸಾಕಷ್ಟು ಅವರು ಆಧಾರಗಳನ್ನ ಕೊಡಬೇಕು, ಅವರ ತಂದೆ ತಾಯಿಗಳ ಒಪ್ಪಿಗೆ ಇರಬೇಕು, ಮತ್ತು ಆಧಾರ್ ಕಾರ್ಡ್ ಇರಬೇಕು. ವಯಸ್ಸಿನ ಬಗ್ಗೆ ಬಹಳ ಕರೆಕ್ಟಾಗಿ ನೋಡಿ ಅದನ್ನು ನಾವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತೀವಿ. ರಿಜಿಸ್ಟರ್ ಆದಮೇಲೆ ನಾವು ನಂಜನಗೂಡು ಸಬ್ ರಿಜಿಸ್ಟ್ರಾರ್ ಹತ್ರ ಇವರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿ ಸರ್ಕಾರದಿಂದ ಸಾಮೂಹಿಕ ಮದುವೆಯಲ್ಲಿ ವಿವಾಹ ಆದರೆ ಏನೇನು ಬೆನಿಫಿಟ್ ಬರ್ತದೋ ಅದನ್ನೆಲ್ಲ ಕೊಡಿಸ್ಲಿಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೀವಿ. ಸಾಮೂಹಿಕ ವಿವಾಹದಲ್ಲಿ ಇಲ್ಲಿವರೆಗೆ 156 ಜನ ಇಲ್ಲಿ ಜೋಡಿಗಳು ನೋಂದಣಿ ಮಾಡಿಸಿದ್ದಾರೆ. ಇದು ಯಾವುದೇ ಧರ್ಮ ಅಂತ ಇಲ್ಲ, ಎಲ್ಲ ಇದ್ದಾರೆ. ಇದರಲ್ಲಿ ಪರಿಶಿಷ್ಟ ಜಾತಿಯವರು 84 ಜೋಡಿ, ವೀರಶೈವ ಲಿಂಗಾಯತರು 3 ಜೋಡಿ, ಪರಿಶಿಷ್ಟ ಪಂಗಡ 22 ಜೋಡಿ, ಹಿಂದುಳಿದ ವರ್ಗ 22 ಜೋಡಿ, ಅಂತರ್ಜಾತಿ ವಿವಾಹ 24 ಜೋಡಿ, ಅಂತರ್ಧರ್ಮ ಅದೊಂದು ಜೋಡಿ ಇದೆ. ಈ 156 ಜೋಡಿಗಳಲ್ಲಿ ವಿಶೇಷವಾಗಿ ತಮಿಳುನಾಡಿನ ಜೋಡಿಗಳು 18, ವಿಶೇಷ ಚೇತನರು ಇಬ್ಬರೂ ವಿಶೇಷ ಚೇತನರಾಗಿದ್ದಾರೆ, ಅವರು 3 ಜೋಡಿ, ವಿಧವೆ ಮತ್ತು ವಿದುರ ಇವ್ರದ್ದೊಂದು ಜೋಡಿ ಇದೆ. ಇವು ಭಾಳ ವಿಶೇಷವಾದಂಥ. ನಾವು ಯಾವುದೇ ಇಲ್ಲಿ ಸಾಮೂಹಿಕ ಮದುವೆಗೆ ಇಲ್ಲಿ ನಾವು ರಿಜಿಸ್ಟರ್ ಮಾಡಿಸ್ಕೊಳ್ಬೇಕಾದ್ರೆ ಇದಕ್ಕೆ ಸಾಕಷ್ಟು ಅವರು ಆಧಾರಗಳನ್ನ ಕೊಡಬೇಕು, ಅವರ ತಂದೆ ತಾಯಿಗಳ ಒಪ್ಪಿಗೆ ಇರಬೇಕು, ಮತ್ತು ಆಧಾರ್ ಕಾರ್ಡ್ ಇರಬೇಕು. ವಯಸ್ಸಿನ ಬಗ್ಗೆ ಬಹಳ ಕರೆಕ್ಟಾಗಿ ನೋಡಿ ಅದನ್ನು ನಾವು ಇಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತೀವಿ. ರಿಜಿಸ್ಟರ್ ಆದಮೇಲೆ ನಾವು ನಂಜನಗೂಡು ಸಬ್ ರಿಜಿಸ್ಟ್ರಾರ್ ಹತ್ರ ಇವರಿಗೆ ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿ ಸರ್ಕಾರದಿಂದ ಸಾಮೂಹಿಕ ಮದುವೆಯಲ್ಲಿ ವಿವಾಹ ಆದರೆ ಏನೇನು ಬೆನಿಫಿಟ್ ಬರ್ತದೋ ಅದನ್ನೆಲ್ಲ ಕೊಡಿಸ್ಲಿಕ್ಕೆ ನಾವು ಸಹಾಯ ಮಾಡ್ತಾ ಇದ್ದೀವಿ.